Janashree Janamana ನ್ಯೂಸ್ಗೆ ಸ್ವಾಗತ. ನಾನು ಭುವನ. karnataka ರಕ್ಷಣಾ ವೇದಿಕೆಯ ಕಾರ್ಯಕರ್ತರಿಂದ ರಾಯಭಾಗ್ ಪಟ್ಟಣ ಪಂಚಾಯಿತಿಯ ಮುಂದಿರುವ ರಸ್ತೆಯಲ್ಲಿ ಸಂಚಾರ ತಡೆ ಹಿಡಿದು ಪ್ರತಿಭಟನೆ ನಡೆಸಿದ್ರು. ಪಟ್ಟಣ ಪಂಚಾಯಿತಿಯಲ್ಲಿ ಅರೆ ಸರ್ಕಾರಿ ನೌಕರನಾಗಿರುವ ಪವನ್ ಲಭಾ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಮತ್ತು ಬೇಕಾಗಿರುವ ದಾಖಲೆ ನೀಡುತ್ತಿಲ್ಲ ಎಂಬ ಆರೋಪವಿದ್ದು, ಹಣ ಕೊಟ್ರೆ ಮುಖ್ಯ ಅಧಿಕಾರಿಗಳು ಮಾಡುವಂತಹ ಕೆಲಸವನ್ನ ಆತನೇ ಫೋರ್ಜರಿ ಸಹಿ ಮಾಡ್ತಾನೆ. ಹಲವಾರು ವರ್ಷಗಳಿಂದ ಬಾಕಿ ಇರುವ ಕರವನ್ನ ಕಮಿಷನ್ ಪಡೆದು ಕೆಲಸವನ್ನ ಮಾಡಿಸಿಕೊಡ್ತಾನೆ. ಬಡವರ ಕೆಲಸಗಳಿಗೆ ಅಸಡ್ಡೆ ವಹಿಸಿ ಹಣವಂತರಿಂದ ಲಂಚ ಪಡೆದು ಸಾಕಷ್ಟು ಆಸ್ತಿ ಸಂಪಾದಿಸಿದ್ದಾನೆ. ಹೀಗಾಗಿ ಸ್ಥಳೀಯರು, ಸಾರ್ವಜನಿಕರು ಹಾಗೂ ಯಾವುದೇ ಕೆಲಸಗಳಿಗೆ ಬಂದ್ರೆ ಅನಾನುಕೂಲವಾಗ್ತಾ ಇದೆ. ಹೀಗಾಗಿ ಭ್ರಷ್ಟ ಪವನ್ ಲಭಾನನ್ನ ಕೆಲಸದಿಂದ ವಜಾ ಮಾಡಿ ಆತನ ಆಸ್ತಿ ಬಗ್ಗೆ ಸಂಬಂಧಿಸಿದ ಇಲಾಖೆ ತನಿಖೆ ಮಾಡಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಕರವೇ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ.
ಪವನ್ ಲಬಾಗಿ ಎಂಬಾತ ಸಾರ್ವಜನಿಕರ ಹತ್ರ ಯಾವುದೇ ದಾಖಲೆ ಕೊಡಬೇಕಾದ್ರೂ ದುಡ್ಡು ತಗೊಂಡು ಕೆಲಸ ಮಾಡ್ತಾನೆ. ನಾವು ಸಹ ಹೋದ್ರೂ, ನಮ್ಮ ಮನೆಯವ್ರು ಹೋದ್ರೂ ಇಪ್ಪತ್ತು ಸಾವಿರ ಕೊಡಿ, ಮೂವತ್ತು ಸಾವಿರ ಕೊಡಿ ಅಂತ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾನೆ. ಈ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಆಮೇಲೆ ಇವತ್ತು ಪ್ರತಿಭಟನೆ ಮನವಿ ತಗೊಳ್ಳೋಕ್ಕೆ ಯಾವುದೇ ತಹಸೀಲ್ದಾರ್ ಆಗಲಿ, ಮುಖ್ಯಾಧಿಕಾರಿಗಳಾಗಲಿ ಎಲ್ಲರೂ ಇಲ್ಲಿಂದ ಜಾ ಕಾಲು ಕಿತ್ತಿದ್ದಾರೆ. ನಾವು ಎ ಸಿ ಅವ್ರು ಬರೋ ಗಂಟ ಇಲ್ಲಿಂದ ಹೇಳಲ್ಲ, ಉಗ್ರವಾದ ಪ್ರತಿಭಟನೆಯನ್ನ ಹಂಗೆ ಕೊನೆ ಗಂಟ ಮುಂದುವರಿಸ್ತೀವಿ. ಭ್ರಷ್ಟ ಪವನ್ ಲಬಾಗಿಗೆ ಅಯ್ಯಯ್ಯೋ ಅಯ್ಯಯ್ಯೋ.
ವಿವಿಧ ಬೇಡಿಕೆ ಈಡೇರಿಸಲು ಆಗ್ರಹಿಸಿ ಹುಬ್ಬಳ್ಳಿ ನಗರದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬಳಿ ಕಾರ್ಮಿಕ ವಿರೋಧಿ ಕಾಯ್ದೆಯನ್ನು ವಾಪಸ್ ಪಡಿಬೇಕು. ಹೀಗಾಗಿ ವಿವಿಧ ಕಾರ್ಮಿಕ ಸಂಹಿತೆಗಳನ್ನ ಕೈಬಿಡಬೇಕು. ಸರ್ಕಾರಿ ರೀತಿಯಲ್ಲಿದ್ದಂತಹ ಕಂಪನಿಗಳನ್ನ ಖಾಸಗಿಯವರಿಗೆ ಮಾರಾಟ ಮಾಡಬಾರದು, ಇದನ್ನ ನಿಲ್ಲಿಸಬೇಕು. ಇನ್ನು ಕನಿಷ್ಠ ವೇತನವನ್ನ ಇಪ್ಪತ್ತಾರು ಸಾವಿರಕ್ಕೆ ಹೆಚ್ಚಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಂದ್ರೆ ದೋಸ್ತ ಇಲ್ಲೇ ಬಾ, ಗಾಡಿ ಐತಿ, ಹೋಗೋಣಂತ ಬಿಡ, ಸಾಕಿಷ್ಟ.
ವಿವಿಧ ಕಾರ್ಮಿಕ ಸಂಘಟನೆಗಳ ಜೊತೆ ಗುರುತಿಸಿಕೊಂಡಿರುವ ಇಪ್ಪತ್ತೈದು ಕೋಟಿಗೂ ಹೆಚ್ಚು ಕಾರ್ಮಿಕರು ಭಾರತ್ ಬಂದ್ಗೆ ಕರೆ ನೀಡಿರುವ ಪರಿಣಾಮವಾಗಿ ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಯಾವುದೇ ಉತ್ತಮವಾದ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಎಂದಿನಂತೆ ಸಾರಿಗೆ, ಬ್ಯಾಂಕಿಂಗ್ ಹಾಗೂ ಅಂಚೆ ಹಾಗೂ ಇತರೆ ಸೇವೆಗಳು ಇದ್ದು ಜನಜೀವನ ಪ್ರತಿದಿನದಂತೆ ಇದೆ. ಇನ್ನು ಸಿಐಟಿಯು ಹಾಗೂ ಎನ್ಐಯುಸಿ ಮತ್ತು ಎಐಟಿಯುಸಿ ಸಂಘಟನೆಗಳ ಈ ಹೋರಾಟಕ್ಕೆ ಸಂಯುಕ್ತ ಕಿಸಾನ್ ಮೋರ್ಚಾ ಕೂಡ ಬೆಂಬಲ ಸೂಚಿಸಿದೆ. ಆದರೆ ಹುಬ್ಬಳ್ಳಿಗೆ ಬಂದ್ಗೆ ಯಾವುದೇ ರೀತಿಯ ಜನರಿಂದ ಬೆಂಬಲ ಸಿಕ್ಕಿಲ್ಲ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕ ಹಾಗೂ ರೈತ ವಿರೋಧಿ ನೀತಿಗಳ ವಿರುದ್ಧ ದುಡಿಯುವ ಜನರ ಹಕ್ಕನ್ನ ಉಳಿವಿಗಾಗಿ ಜಂಟಿ ಕಾರ್ಮಿಕ ಸಂಘಟನೆ ಹಾಗೂ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ವಿವಿಧ ಸಂಘಟನೆಗಳಿಂದ ಮಳವಳ್ಳಿ ಪಟ್ಟಣದಲ್ಲಿ ಸಾರ್ವತ್ರಿಕ ಮುಷ್ಕರ ನಡೆಸಲಾಯಿತು. ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯಿಂದ ಹೊರಟು ಸಾವಿರಾರು ಪ್ರತಿಭಟನಾಕಾರರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗುತ್ತಾ ಅನಂತರಾಮ ವೃತ್ತದಿಂದ ಜಮಾಯಿಸಿ ಕೆಲ ನಿಮಿಷ ರಸ್ತೆ ತಡೆದು ಪ್ರತಿಭಟನೆಯನ್ನ ನಡೆಸಿದ್ರು. ಮಳೆ ಬಿಸಿಲು ಲೆಕ್ಕಿಸದೆ ಛತ್ರಿ ಹಿಡಿದು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತಹ ದೃಶ್ಯ ಕಂಡು ಬಂದಿದೆ. ವಿವಿಧ ಬೇಡಿಕೆ ಈಡೇರಿಸಿ ಆಗ್ರಹಿಸಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ನೌಕರರು ಎರಡನೇ ದಿನವೂ ಕೂಡ ಸಾಮೂಹಿಕ ರಜೆ ಹಾಕಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮೇಯರ್ ಜ್ಯೋತಿ ಪಾಟೀಲ್ ಭೇಟಿ ನೀಡಿ ಪ್ರತಿಭಟನಾಕಾರರ ಮನವೊಲಿಸಿದ್ರು. ಈ ವೇಳೆ ನೌಕರರು ಬೇಡಿಕೆ ಈಡೇರಿಸುವಂತೆ ಮನವಿ ಸಲ್ಲಿಸಿದ್ದಾರೆ. ಬಳಿಕ ಮೇಯರ್ ಮಾತನಾಡಿ, ಈ ಪ್ರತಿಭಟನೆಗೆ ನಮ್ಮದು ಬೆಂಬಲ ಇದೆ, ಶೀಘ್ರವಾಗಿ ಸರ್ಕಾರಕ್ಕೆ ಪತ್ರ ಬರೆದು ಸರ್ಕಾರದ ಗಮನ ಸೆಳೆಯಲಾಗುವುದು. ಪ್ರತಿಭಟನೆ ಕೈಬಿಟ್ಟು ನಾಳೆಯಿಂದ ಕೆಲಸಕ್ಕೆ ಹಾಜರಾಗಿ ನಾವೆಲ್ಲರೂ ಕೆಲಸ ಮಾಡೋಣ ಎಂದಿದ್ದಾರೆ.
ಅದೇ ರೀತಿ ನೀವೆಲ್ಲ ಒಂದ್ ಕಡೆ ಇರ್ತೀರಂತ ಸಾರ್ವಜನಿಕರು ನಂಬಲ್ಲ. ಹಂಗಾಗಿ ಫೋನಿನ ಕಾರ್ಯಕ್ರಮ ಸಾರ್ವಜನಿಕರ ಸಂಬಂಧ ನಾವು ಹೋದ್ ಸಾರಿನೂ ಮಾಡಿಲ್ಲ, ಗ್ಯಾಪ್ ಆಗೈತಿ. ಅದಕ್ಕೆ ಇದೊಂದು ಕಾರ್ಯಕ್ರಮ ಮಾಡ್ತೇವೆ. ಮಾಡಿದ್ರೆ ನಾನು ನಿಮ್ ಜೊತೆ ಇರ್ತೇನೆ ಅಂತ ಯಾವಾಗೂ ನಿಮಗೆ ಬೆಂಬಲ ಕೊಡ್ತೇನೆ. ಹೇಳಿ.
ಮೈಸೂರು ಅಭಿವೃದ್ಧಿ ಮೂಡ ಅಕ್ರಮ ನಿವೇಶನ ಹಂಚಿಕೆ ಹಗರಣದ ಕಾರ್ಯಾಚರಣೆ ಮುಂದುವರೆದಿದೆ. ನೂರ ಅರವತ್ತು ನಿವೇಶನ ಇಡಿ ವಶಕ್ಕೆ ಪಡೆದಿದೆ. ಮೈಸೂರಿನ ಆಂದೋಲನ ಸರ್ಕಲ್, ದಟ್ಟಗಹಳ್ಳಿ, ಆರ್ಟಿ ನಗರ್, ಕುವೆಂಪು ನಗರ್, ವಿಜಯನಗರ, ದೇವನೂರು ಬಡಾವಣೆಯಲ್ಲಿ ಸೈಟ್ಗಳನ್ನು ನೀಡಿದ್ದು, ಒಬ್ಬ ವ್ಯಕ್ತಿಗೆ ನಲವತ್ತೊಂದು, ಹಲವರಿಗೆ ಹತ್ತರಿಂದ ಇಪ್ಪತ್ತು ಬೇನಾಮಿ ಸೈಟ್ ಸೇರಿ ಒಟ್ಟು ನೂರ ಅರವತ್ತು ಬೇನಾಮಿ ಸೈಟ್ಗಳನ್ನು ಇಡಿ ಅಧಿಕಾರಿಗಳು ಮುಟ್ಟುಗೋಲು ಹಾಕಿಕೊಂಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸೈಟ್ಗಳನ್ನು ನೀಡಿದ್ದು, ಇಡಿ ಕಾರ್ಯಾಚರಣೆಯಲ್ಲಿ ಮತ್ತಷ್ಟು ಅಕ್ರಮ ಬಯಲಾಗಿದೆ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಹಾಸ್ಟೆಲ್ ಸ್ಥಳಾಂತರದ ವಿರೋಧದಲ್ಲಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ಧರಣಿಗೆ ಇಳಿದಿದ್ದಾರೆ. ಆಕೆಚ್ಚಿನ ಬಂಡಿ ರಸ್ತೆ ಪಕ್ಕದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದ ಕಟ್ಟಡದ ಸ್ಥಿತಿ ಹದಗೆಟ್ಟಿದ್ದು, ಪಿಡಬ್ಲ್ಯೂಡಿ ಇಲಾಖೆ ಇದರ ಜೀರ್ಣ ವ್ಯವಸ್ಥೆ ಬಗ್ಗೆ ಅಧಿಕೃತ ಪ್ರಮಾಣ ಪತ್ರ ನೀಡಿದೆ. ಇದರಿಂದ ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ನನ್ನ ಬೇರೊಂದು ಸ್ಥಳಕ್ಕೆ ಸ್ಥಳಾಂತರಿಸಲು ಮುಂದಾಗಿದೆ. ಆದರೆ ವಿದ್ಯಾರ್ಥಿಗಳು ಮತ್ತು ಪೋಷಕರು ಇದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಹೊಸ ಹಾಸ್ಟೆಲ್ ವಿದ್ಯಾರ್ಥಿಗಳು ಓದುತ್ತಾ ಇರುವಂತಹ ಶಾಲೆಯಿಂದ ಸುಮಾರು ಆರರಿಂದ ಏಳು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಇರೋದ್ರಿಂದ ಎಚ್ಚರಿಕೆಯ ವಿಚಾರವಾಗಿದೆ. ಅಲ್ಲದೆ ಶಾಲೆಯ ಸಮೀಪದಲ್ಲಿಯೇ ಮಕ್ಕಳಿಗೆ ವಸತಿ ವ್ಯವಸ್ಥೆ ಕಲ್ಪಿಸಬೇಕು ಅಂತ ಪೋಷಕರು ಒತ್ತಾಯಿಸಿದ್ದಾರೆ. ಈ ಸಂಬಂಧ ಶಾಸಕ ನೇಮರಾಜ್ ನಾಯಕ್ ಸ್ಥಳಕ್ಕೆ ಭೇಟಿ ನೀಡಿ ಪೋಷಕರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಹಳೆಯ ಹಾಸ್ಟೆಲ್ನಲ್ಲಿ ಆರು ತಿಂಗಳ ಕಾಲ ತಾತ್ಕಾಲಿಕವಾಗಿ ವ್ಯವಸ್ಥೆ ಕಲ್ಪಿಸಲಾಗುತ್ತದೆ, ನಂತರ ಹೊಸ ಕಟ್ಟಡಕ್ಕೆ ಸ್ಥಳಾಂತರ ಮಾಡಲಾಗುತ್ತದೆ ಎಂಬ ಭರವಸೆಯನ್ನ ನೀಡಿದ್ದಾರೆ.
ದಾರಿಯಲ್ಲಿ ಆಗಲಿ, ಆ ಅಡ್ಡಾಡ್ಬೇಕಾದ್ರೆ ಒಂದು ಚಿಕ್ಕ ಚಿಕ್ಕ ಮಕ್ಕಳನ್ನ ಬಿಟ್ಟು ನಮ್ಮ ಮಕ್ಕಳು ಒಂದೇ, ಎಲ್ಲರ ಮಕ್ಕಳು ಒಂದೇ ಸರ್. ಎಲ್ಲ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ. ಐದನೇ ತರಗತಿ, ಆರನೇ ತರಗತಿ, ಏಳನೇ ತರಗತಿ, ಎಂಟನೇ ತರಗತಿ, ಒಂಬತ್ತು, ಟೆಂತು ಎಲ್ಲ ಮಕ್ಕಳಿಗೆ ಈಗ ತೊಂದರೆ ಆದ್ರೆ ಅದಕ್ಕೆ ಹೊಣೆ ಯಾರು ಅಂತ ನಾವು ಕೇಳ್ತಾ ಇದ್ದೀವಿ ಸರ್.
ಈಗ ನಿಮ್ಮ ಅಭಿಪ್ರಾಯ ಏನಂದ್ರೆ ಹಾಸ್ಟೆಲ್ನ ಸ್ಥಳಾಂತರದ ಬೇಡ, ಇಲ್ಲೇ ಸುತ್ತಮುತ್ತ ಜಾಗದಲ್ಲೇ ಅನುಕೂಲ ಮಾಡಿಕೊಡಿ ಅಂತ ನೀವು ಕೇಳ್ತಿದ್ದೀರ.
ಇಲ್ಲೇ ಸುತ್ತಮುತ್ತ ಜಾಗದಲ್ಲಿ ಅನುಕೂಲ ಮಾಡಿಕೊಡಿ ಅಂತ ನಾವು ಕೇಳ್ತೀವಿ.
ಇದು uttarakarnataka ದ ಸಹ್ಯಾದ್ರಿ ಎಂದೇ ಪ್ರಖ್ಯಾತ ಹೊಂದಿರುವ ಔಷಧಿ ಕಾಸಿ ಬೀಡು ತನ್ನ ಸೌಂದರ್ಯವನ್ನ ಮೈತುಂಬಿಕೊಂಡು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತದೆ ಇದೆ. ಇಲ್ಲಿ ನಿಂತ್ರೆ ಸಾಕು, ಆಕಾಶವೇ ನಮ್ಮ ಕೈ ಎಟುಕುವಂತಹ ಭಾಸವಾಗುತ್ತೆ. ಆ ಭರದ ನಾಡಿನಲ್ಲಿ ಹಚ್ಚು ಹಸಿರಿನಿಂದ ಕಂಗೊಳಿಸ್ತಾ ಇದ್ದಂತ ಕಪ್ಪತಗುಡ್ಡ ಮಂಜು ಮುಸುಕಿನ ತಪ್ಪಲಿನಲ್ಲಿ ಪ್ರವಾಸಿಗರು ಫುಲ್ ಎಂಜಾಯ್ ಮಾಡ್ತಾರೆ. ಹಸಿರು ಸೀರೆ ಉಟ್ಟು ಭೂತಾಯಿ ನೋಡಲು ಎಷ್ಟು ಚಂದ ಅಲ್ವಾ? ಗದಗ ಜಿಲ್ಲೆ ಮುಂಡರಗಿ ಹಾಗೂ ಶಿರಹಟ್ಟಿ ತಾಲೂಕಿನಲ್ಲಿ ಈ ಪ್ರದೇಶದಲ್ಲಿ ಸುಮಾರು ಮೂವತ್ಮೂರು ಸಾವಿರ ಎಕರೆಯಲ್ಲಿ ಮೈ ಚಾಚಿಕೊಂಡಿದೆ. ಅಷ್ಟೇ ಅಲ್ಲದೆ ಕಪ್ಪತಗುಡ್ಡದಲ್ಲಿ ದೇಶದಲ್ಲೇ ಶುದ್ಧ ಗಾಳಿ ಬೀಸುವ ಪ್ರದೇಶ ಎಂದೇ ಕೇಂದ್ರ ಹವಾಮಾನ ಇಲಾಖೆ ಹೇಳಿದೆ. ಹೀಗಾಗಿ ಕಪ್ಪತಗುಡ್ಡ ಸೌಂದರ್ಯ ಸವಿಯೋದಕ್ಕೆ ಸಾವಿರಾರು ಪ್ರವಾಸಿಗರು ದಂಡೆ ಹರಿದು ಬರ್ತಾ ಇದೆ. ಇತ್ತೀಚೆಗೆ ಅರಣ್ಯ ಇಲಾಖೆ ವತಿಯಿಂದ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯ ಒದಗಿಸುವ ಜೊತೆಗೆ ವೀಕ್ಷಣೀಯ ಮಂಟಪ ಹಾಗೂ ಸೆಲ್ಫಿ ಪಾಯಿಂಟ್ ಅನ್ನ ನಿರ್ಮಿಸಿಕೊಟ್ಟಿದೆ. ಇದಿಷ್ಟೇ ಹೊತ್ತಿನ ಪ್ರಮುಖ ಅಪ್ಡೇಟ್ಸ್. ನಿರಂತರ ಸುದ್ದಿಗಾಗಿ ನೋಡ್ತಾರೆ ಜನಶ್ರೀ ನ್ಯೂಸ್. ಇದು ಜನರ ಧ್ವನಿ.